ಕಚೇರಿಗೆ ಹೋದಂಥ ಸಂದರ್ಭದಲ್ಲಿ ಉಪನಿರ್ದೇಶಕರ ಸುಬ್ರಹ್ಮಣ್ಯ ಮತ್ತು ಅವರ ಸಹಚರರು ನಮ್ಮ ಇಬ್ಬರು ಪತ್ರಕರ್ತರ ಮೇಲೆ ಗಂಭೀರ ಸ್ವರೂಪದ ಹಲ್ಲೆಯನ್ನು ಮಾಡಿ ಅವ್ಯಾಚ ಶಬ್ದಗಳಿಂದ ನಿಂದಿಸಿ ಅತ್ಯಂತ ಅಮಾನುಷವಾಗಿ ನಡೆಸ್ಕೊಂಡಿದ್ದಾರೆ. ಇದು ಬಹುಶಃ ಪತ್ರಿಕಾ ಸ್ವಾತಂತ್ರ್ಯದ ಹರಣ ಆಗಿದೆ. ಮತ್ತು ಮೈಸೂರಿನಲ್ಲಿ ಪತ್ರಕರ್ತರು ನಿರ್ಭೀತಿಯಿಂದ ಕೆಲಸ ಮಾಡೋಕ್ಕಾಗದಂಥ ವಾತಾವರಣ ಏನಾದರೂ ಸೃಷ್ಟಿಯಾಗ್ಬಿಟ್ಟಿದೆಯಾ ಅನ್ನೋಂಥ ಆತಂಕ ಕೂಡ ನಮಗೆ ನಿರ್ಮಾಣ ಆಗಿದೆ. ಹೀಗೆ ಒಬ್ಬ ಉಪನಿರ್ದೇಶಕ ಪತ್ರಕರ್ತರು ತಮ್ಮ ಪ್ರತಿಕ್ರಿಯೆಯನ್ನು ಪಡೀಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ತಾವು ಸಾಕಿಕೊಂಡಂಥ ಸಹಚರರ ಮೂಲಕ ಅವರು ಒಳಗೊಂಡಂತೆ ಹಲ್ಲೆಯನ್ನು ಮಾಡೋದಿದೆಯಲ್ಲ, ಅವರ ಅವರ ಕ್ಯಾಮ್ರಾನ ಕಿತ್ಕೊಳ್ಳೋದಿದೆಯಲ್ಲ, ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡೋದಿದೆಯಲ್ಲ, ಕೀಳಾಗಿ ಅವ್ರನ್ನ ನಡೆಸ್ಕೊಂಡಿದ್ದಿದೆಯಲ್ಲ, ಬಹುಶಃ ಮೈಸೂರಿನ ಬ ಇತಿಹಾಸದಲ್ಲಿ ಈ ಥರದ ಘಟನೆ ಆಗಿರಲಿಲ್ಲ.
ಚೂರು ಚೂರು ಹಿಂದೆ ತಗೊಳ್ಳಿ ಚಂದ್ರು, ಚೂರು ಹಿಂದೆ ಹಿಂದೆ ಹಿಂದೆ.
ಬಹುಶಃ ಇದು ಅತ್ಯಂತ ಖಂಡನೀಯವಾದಂಥದ್ದು ಮತ್ತು ಆತಂಕ ಮೂಡಿಸುವಂಥ ಪ್ರಕರಣ. ಹಾಗಾಗಿ ಇವತ್ತು ನಾವು ನಮ್ಮ ಪತ್ರಕರ್ತರಿಗೆ ನ್ಯಾಯವನ್ನು ಕೊಡಬೇಕು ಅಂತಂತ ಹೇಳಿ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ವತಿಯಿಂದ ನಾವು ಇವತ್ತು ಪೊಲೀಸ್ ಠಾಣೆಯಲ್ಲಿ, ದೇವರಾಜ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸಿದ್ದೀವಿ. ಇವತ್ತು ಈ ದೂರಿಗೆ ಸಂಬಂಧಪಟ್ಟಾಗೆ ಡಿ ಸಿ ಪಿ ಮುತ್ತುರಾಜ್ ಅವರು ಹಾಗೆಯೇ ಎ ಸಿ ಪಿ ಶಿವಶಂಕರ್ ಅವರು ಕೂಡ ನಮ್ಮ ಜೊತೆ ಮಾತುಕತೆ ಮಾಡಿದರು. ಈ ವಿಚಾರದಲ್ಲಿ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘ ಆಗಿರ್ಬೋದು, ಪತ್ರಕರ್ತರಾಗಿರ್ಬೋದು, ಯಾವುದೇ ರೀತಿಯ ಹಿಂದೆ ಸರಿಯುವಂಥ ಪ್ರಶ್ನೆನೇ ಇಲ್ಲ. ಯಾಕೆಂದರೆ ಇದು ಪ್ರಜಾಪ್ರಭುತ್ವದ ಅತ್ಯಂತ ಮಾರಕವಾದಂಥ ಒಂದು ಘಟನೆ, ಹೇಯ ಕೃತ್ಯ, ಆಮೇಲೆ ಪತ್ರಿಕಾ ಸ್ವಾತಂತ್ರ್ಯಕ್ಕೆ ಆಗಿರುವಂಥ ಧಕ್ಕೆ. ಹಾಗೇನೆ ಇಡೀ ಪತ್ರಿಕಾ ಸಮುದಾಯವನ್ನು ಹೀಯಾಳಿಸಿ ನೀವು ಪತ್ರಕರ್ತರು ಏನು ಕಿತ್ಕೋತೀರಿ ನನ್ನ ಹತ್ರ ಅನ್ನುವಂಥ ಮಾತಿದೆಯಲ್ಲ, ಇದು ಅತ್ಯಂತ ನೋವಿನ ಸಂಗತಿ.
ಹಲೋ ಸರ್, ಹೇಳಿ.
ಈ ರೀತಿಯ ಒಂದು ವರ್ತನೆ, ಒಬ್ಬ ಅಧಿಕಾರಿಯ ವರ್ತನೆಯನ್ನು ಹಿಂದೆಂದೂ ಕೂಡ ನಾವು ನೋಡಿರಲಿಲ್ಲ.
ಸರ್, ಒಂದು ಬೈಟ್ ತಗೋತಾ ಇದ್ದೀನಿ ನಾನು.
ಹಾಗಾಗಿ ನಾವು ಇವತ್ತು ಜಿಲ್ಲಾ ಪತ್ರಕರ್ತರ ಸಂಘದಿಂದ ವೈಯಕ್ತಿಕ ದೂರನ್ನು ಕೊಟ್ಟಿದ್ದಾರೆ. ಇಲ್ಲ ಜಿಲ್ಲಾ ಪತ್ರ ಸಂಘದ ಎಲ್ಲ ಪದಾಧಿಕಾರಿಗಳು ಇದ್ದಿ ಇದ್ದೀವಿ. ಪ್ರಕರಣವನ್ನು ಸುಬ್ರಹ್ಮಣ್ಯ ಮತ್ತು ಆ ಸಹಚರರ ಮೇಲೆ ಪ್ರಕರಣವನ್ನು ದಾಖಲಿಸುವುದಾಗಿ ಇವತ್ತು ಡಿ ಸಿ ಪಿ ಅವರು ಭರವಸೆಯನ್ನು ಕೊಟ್ಟಿದ್ದಾರೆ. ಅದರ ಸಂಬಂಧಪಟ್ಟ ಹಾಗೆ ಅಲ್ಲಿ ಪ್ರ ಪ್ರಕ್ರಿಯೆಗಳು ನಡೀತಾ ಇದ್ದಾವೆ. ನಾವು ಈ ಮೂಲಕ ಕೇಳ್ಕೊಳ್ಳೋದಿಷ್ಟೇ, ಕೇವಲ ಪ್ರಕರಣವನ್ನು ದಾಖಲು ಮಾಡಿದ ಮಾತ್ರಕ್ಕೆ ಇಲ್ಲಿ ನಮಗೆ ಪತ್ರಕರ್ತರಿಗೆ ಮತ್ತು ಸಂತ್ರಸ್ತರಿಗೆ ನ್ಯಾಯ ಸಿಕ್ಕಿದೆ ಅಂತಲ್ಲ. ಸುಬ್ರಹ್ಮಣ್ಯ ಮತ್ತು ಸಹಚರರನ್ನ ತಕ್ಷಣದಲ್ಲೇ ಬಂಧಿಸಬೇಕು, ಅವರನ್ನು ಸೇವೆಯಿಂದ ವಜಾಗೊಳಿಸಬೇಕು. ಮತ್ತು ಗಂಭೀರವಾದ ಆಗಿರುವಂಥ ನಮ್ಮ ನನ್ನ ಪತ್ರಕರ್ತರಿಗೆ ಏನು ಅನ್ಯಾಯ ಆಗಿದೆ ಅವರಿಗೆ ನ್ಯಾಯವನ್ನು ಕೊಡಿಸ್ಕೊಡ್ಬೇಕು. ಇಲ್ಲ ಹೋದರೆ ನಾವು ಮುಂದಿನ ದಿನಗಳಲ್ಲಿ ನಾವು ಕಾನೂನು ಮೇಲೆ ನಂಬಿಕೆ ಇಟ್ಕೊಂಡಿರೋಂಥವ್ರು, ಹೋರಾಟದ ಮೇಲೆ ನಂಬಿಕೆ ಇಟ್ಕೊಂಡಿರೋಂಥವ್ರು, ಕೋರ್ಟ್ ಮೇಲೆ ನಂಬಿಕೆ ಇಟ್ಕೊಂಡಿರೋಂಥವ್ರು. ಆ ಮೂಲಕ ನಮ್ಮ ಸಂತ್ರಸ್ತ ಪತ್ರಕರ್ತರಿಗೆ ನ್ಯಾಯ ಒದಗಿಸ್ಕೊಡ್ಲಿಕ್ಕೆ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘ ಸದಾ ಬದ್ಧರಿರ್ತದೆ. ಹಾಗೆಯೇ ನಾವು ಇವತ್ತು ಇಡೀ ಘಟನೆಯನ್ನು ಪತ್ರಿಕಾ ಸಮುದಾಯದ ಪರವಾಗಿ ನಾನು ತೀವ್ರವಾಗಿ ಖಂಡಿಸ್ತಾ ಇದ್ದೇನೆ.
Okay sir, thanks.
ಇವತ್ತು ನಮ್ಮ ಪತ್ರಿಕಾ ಪ್ರತಿನಿಧಿ ಮತ್ತು ವಿಡಿಯೋಗ್ರಾಫರ್ ಮೇಲೆ ಏನು ಹಲ್ಲೆ ಮಾಡಿದ್ದಾರೆ, ಅದನ್ನು ಖಂಡಿಸಿ ನಾವೆಲ್ಲರೂ ಕೂಡ ಪತ್ರಕರ್ತರು ಇವತ್ತು ದೇವರಾಜ ಪೊಲೀಸ್ ಸ್ಟೇಷನಲ್ಲಿ ದೂರನ್ನು ದಾಖಲಿಸಿದ್ದೀವಿ. ಬಹುಶಃ ನಲವತ್ತೆಂಟು ಗಂಟೆಗಳ ಬಳಿಕ ಆದರೂ ಪೊಲೀಸವರು ಈ ನಿರ್ಧಾರವನ್ನು ಕೈಗೊಂಡಿದ್ದು ಒಂದು ಸಮಾಧಾನಕರ ವಿಚಾರ. ಮುಂದೆ ಈ ತನಿಖೆಯನ್ನು ನಿಷ್ಪಕ್ಷವಾಗಿ ಮಾಡಿ ಯಾವತ್ತೂ ಕೂಡ ಒಬ್ಬ ಪತ್ರಿಕಾ ಸ್ವಾತಂತ್ರ್ಯಕ್ಕೆ ಹರಣ ಆಗದಂತೆ ನೋಡ್ಕೊಳ್ಬೇಕು. ತನಿಖೆಯನ್ನು ಮಾಡಿ ಯಾರು ತಪ್ಪಿತಸ್ಥರಿದ್ದಾರೆ ಅವರ ವಿರುದ್ಧ ಕ್ರಮ ಆಗಬೇಕು ಅಂತೇಳಿ ನಾವು ಪದ್ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಸನ್ಮಾನ್ಯ ಕೆ ದೀಪಕ್ರವರ ನೇತೃತ್ವದಲ್ಲಿ ಇವತ್ತು ನಾವು ಇಲ್ಲಿ ದೇವರಾಜ ಪೊಲೀಸ್ ಸ್ಟೇಷನ್ ಮುಂದೆ ನಿಂತಿದ್ದೀವಿ. ಇವತ್ತು ನಮ್ಮ ಈ ಹೋರಾಟದ ಫಲವಾಗಿ ಮೊದಲ ಹಂತದ ಜಯ ಸಿಕ್ಕಂತಾಗಿದೆ. ಮುಂದೆ ಕೂಡ ಏನು ಸಂತ್ರಸ್ತರಿದ್ದಾರೆ ನಮ್ಮ ಪತ್ರಕರ್ತರ ಬಂಧುಗಳು, ಅವ್ರಿಗೆ ನ್ಯಾಯ ದೊರಕಿಸೋದ್ರಲ್ಲಿ ನಾವು ಕಡೆಯವರೆಗೂ ನಾವು ಇದೇ ರೀತಿಯಾಗಿ ಹೋರಾಟ ಮಾಡಬೇಕು. ಎಲ್ಲರ ಸಹಕಾರ ಕೂಡ ಇರಬೇಕು. ಈ ನಿಟ್ಟಿನಲ್ಲಿ ಪೊಲೀಸರು ಕೂಡ ಅವರ ಜವಾಬ್ದಾರಿಯನ್ನು ನಿಷ್ಪಕ್ಷತವಾಗಿ ಮಾಡ್ತಾರೆ ಅನ್ನುವ ನಂಬಿಕೆ ನಮ್ಮ ಮೇಲೆ ನಮಗಿದೆ. ಅದೇ ರೀತಿಯಾಗಿ ಜಿಲ್ಲಾಧಿಕಾರಿಗಳು ಏನು ಅರಮನೆ ಮಂಡಳಿಯ ಮುಖ್ಯಸ್ಥರಾಗಿದ್ದಾರೆ, ಅವರು ಕೂಡ ಒಂದು ಹಂತದಲ್ಲಿ ಅವರು ಇಲಾಖಾ ತನಿಖೆಯನ್ನು ಮಾಡಬೇಕು. ಮುಂದೆ ಯಾವತ್ತೂ ಕೂಡ ಈ ತರಹದ ಏಕೃತ ನಡಿಬಾರ್ದು ಅನ್ನೋದು ನಮ್ಮ ಮನವಿಯಾಗಿದೆ. ಆ ನಿಟ್ಟಿನಲ್ಲಿ ನಾವು ಈ ಸಂದೇಶವನ್ನು ನಾವು ಸಮಾಜಕ್ಕೆ ಮತ್ತು ನಮ್ಮ ಪತ್ರಕರ್ತ ಸಮುದಾಯ ಮತ್ತು ಅಧಿಕಾರಿಗಳು ಕೂಡ ರವಾನೆ ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ಮುಂದೆ ಈ ತರಹದ ಘಟನೆಗೆ ಅವಕಾಶ ಆಗಬಾರ್ದು ಅನ್ನೋದು ನಮ್ಮ ಮನವಿಯಾಗಿದೆ.
Okay, thank.